ತಂದೆಯ ಅಧಿಕಾರ ಆಗಿರ್ಲಿ, ಗಂಡನಿಗೆ ಕ್ಷಮೆ ಆಗಿರ್ಲಿ, ಅಥವಾ ತುಷಾರ್ಗೆ ಇನ್ನೊಂದು ಅವಕಾಶ ಆಗಿರ್ಲಿ, ಇದ್ರಲ್ಲಿ ಯಾವ್ದಾದ್ರೂ ಒಂದನ್ನ ಕೊಡೋ ಹಕ್ಕು ನನಗಿಲ್ಲ, ಅಥವಾ ಇವನ್ ತಂದೆಗಾಗ್ಲಿ ಇಲ್ಲ. ಗಾಯ ಆಗಿರೋದು ನಿನಗೆ. ಅದು ಶಿಕ್ಷೆ ಆಗಿರ್ಲಿ, ಕ್ಷಮೆ ಆಗಿರ್ಲಿ, ಅವಕಾಶ ಆಗಿರ್ಲಿ, ಏನೇ ಆಗಿರ್ಲಿ, ಅದು ಅದನ್ನ ನೀನೇ ನಿರ್ಧಾರ ಮಾಡ್ಬೇಕಾಗಿರೋದು. ನಾನು ಅಲ್ಲ, ಬೇರೆ ಯಾರೂ ಅಲ್ಲ. ಹ್ಮ್? ಮಧ್ಯೆ ಯಾರೂ ಮಾತಾಡ್ಬಾರ್ದು ಅತ್ತೆ, ನೀವು ಕೂಡ.
ಇತ್ತೀಚೆಗೆ ಬೈತಾನೆ ಇರ್ತಾಳೆ ಇವಳು.
ಈಗ ಏನೇ ಮಾತಾಗ್ಲಿ, ಏನೇ ನಿರ್ಧಾರ ಆಗ್ಲಿ, ಏನೇ ನಿರ್ಣಯ ಆಗ್ಲಿ, ಅದು ಖುಷಿದಾಗಿರುತ್ತೆ, ಕೊನೆ ನಿರ್ಧಾರ ಆಗಿರುತ್ತೆ. ಅದ್ರ ನಂತರ ಒಂದ್ ವೇಳೆ ನೀನು ಯಾವುದೇ ಡ್ರಾಮಾ ಮಾಡಿದ್ರು, ಹಠ ಹಿಡಿದ್ರು, ರಚ್ಚೆ ಹಿಡಿದ್ರು, ಏನೇ ಮಾಡಿದ್ರು, ನಾಟಕ ಮಾಡಿದ್ರು, ಅದಕ್ಕೆ ಉತ್ತರ ನಾನಲ್ಲ, ರಾಖಿ ಅವ್ರು ಕೊಡ್ತಾರೆ.
I can never forgive you. ನಾನ್ ಯಾವತ್ತೂ ನಿನ್ನ ಕ್ಷಮ್ಸಕ್ ಸಾಧ್ಯ ಇಲ್ಲ ತುಷಾರ್. ನಾನು ಕ್ಷಮಿಸೋದಿಲ್ಲ, ಬೇರೆಯವ್ರಿಗೂ ಕೂಡ ಕ್ಷಮ್ಸಕ್ ಬಿಡೋದಿಲ್ಲ. ಕ್ಷಮೆ ಅಂತೂ ನಿನಗ್ ಸಿಗೋದಿಲ್ಲ. ಕೇವಲ ಅವಕಾಶ ಸಿಗತ್ತೆ ಪರಿ ತಂದೆಗೆ. Let me make a few things clear to you mister Tushar. ನಾವಿಬ್ರು ಯಾವತ್ತೂ ಒಂದಾಗಲ್ಲ, ಒಂದಾಗಕ್ ಸಾಧ್ಯನೂ ಇಲ್ಲ. ನಂಗ್ ನಿನ್ನ ನೋಡ್ದಾಗ ಕೇವಲ ಎರಡು ವಿಷಯ ನೆನ್ಪಾಗತ್ತೆ. ಮೊದಲನೇದು ಮೋಸ, ಎರಡನೇದು ದುಃಖ. ಹಾಗಾಗಿ ನನ್ ಮುಂದೆ ಕಮ್ಮಿ ಬರೋದಕ್ಕೆ ಪ್ರಯತ್ನ ಪಡು. ನಿನ್ನ ಇಲ್ಲಿರೋದಕ್ಕೆ ಯಾಕೆ ಬಿಡ್ತಿದ್ದೀನಿ ಅಂದ್ರೆ ನೀನು ನನ್ನ ಮಗುವಿಗೆ ತಂದೆ ಅಂತ. ಒಳ್ಳೆ ತಂದೆ ಆಗೋ ಪ್ರಯತ್ನ ಮಾಡು. ಯಾಕಂದ್ರೆ ನೀನು ಒಂದೇ ಒಂದು ತಪ್ಪು ಮಾಡಿದ್ರು ಕೂಡ ಈಗ ಗಂಡ ಅನ್ನೋ ಹಕ್ನ ಕಿತ್ಕೊಂಡಿದ್ದೀನಿ ನಿನ್ನಿಂದ, ಮುಂದೆ ತಂದೆ ಅನ್ನೋ ಹಕ್ನ ಕಿತ್ಕೊಂಡ್ಬಿಡ್ತೀನಿ.
I I understand Khushi, and and thank you ನಿಜವಾಗ್ಲೂ.
ಈ ಜನ್ಮದಲ್ಲಿ ನೀನು ಬರೀ ತಪ್ಪುಗಳನ್ನೇ ಮಾಡಿರೋದು. ಆದ್ರೆ ಬಹುಶಃ ಹಿಂದಿನ ಜನ್ಮದಲ್ಲಿ ಒಂದಷ್ಟು ಒಳ್ಳೆ ಕರ್ಮಗಳನ್ನ ಮಾಡಿರ್ಬೇಕು. ಅದಕ್ಕೆ ನಿನಗೆ ಇನ್ನೊಂದು ಅವಕಾಶ ಸಿಗ್ತಾ ಇರೋದು.
ಅದೃಷ್ಟ ನಿನಗೆ ಇನ್ನೊಂದು ಅವಕಾಶ ಕೊಡ್ತಿದೆ ಮಗನೇ. ಅದೇ ಅದೃಷ್ಟ ಅದನ್ನ ಕಿತ್ಕೊಳ್ಳೋ ಹಾಗೆ ಮಾಡ್ಕೋಬೇಡ.
ಜೀವನದಲ್ಲಿ ಅವಕಾಶಗಳು ಸಿಗ್ತಾನೇ ಇರುತ್ತವೆ ಮಗನೇ, ಆದರೆ ಸಂಬಂಧಗಳಲ್ಲಿ ಎರಡನೇ ಅವಕಾಶ ಸಿಗೋದು ತುಂಬಾನೇ ಕಷ್ಟ. ಈಗ ಎಡವಿದ್ರೆ ಪಾತಾಳಕ್ಕಿಂತ ಕೆಳಗೆ ಹೋಗಿ ಬಿದ್ದುಬಿಡ್ತೀಯಾ ನೀನು.